ಹಾಗೆ ಏನು ಇವತ್ತಿನ ಹುಲ್ಲುಗಾವಲುಗಳು ಅತ್ಯಂತ ಕಳಪೆ ಮಟ್ಟದ್ದು, ಎಲ್ಲೂ ಇಲ್ಲ. ಹುಲ್ಲುಗಾವಲಿದ್ದರೂ ಸಹ ಕ್ವಾಲಿಟಿ ಇಲ್ಲ, ಅದು ಏನಂತ ಇದಿಲ್ಲ. ಅದು ಜೊತೆಗೆ ನಾವು ಡೆವಲಪ್ ಮಾಡಬೇಕು ಅಂತ ನಾವು ಅಂದ್ಕೊಂಡಿಲ್ಲ, ಅಂದ್ಕೊಳೋದು ಇಲ್ಲ ಅದು. ನೆಕ್ಸ್ಟು ಎಲ್ಲೂ ಮೇವು ಲಭ್ಯತೆ ಇಲ್ಲ ಇವತ್ತಿನ ಇದರಲ್ಲಿ. ಯಾವುದ್ರ ಮೇಲೆ ನಮ್ಮದು ನಿಂತಿದೆ ಅಂತಂದರೆ, ಗಿಡ ಕುಯ್ದವನೇ, ಹೊಲ ಕುಯ್ದವನೇ, ಕೂಳೆಗೆ ಮೇಯ್ಸ್ಕೊಂಬತ್ತೀನಿ, ಗದ್ದೆ ಕುಯ್ದವನೇ, ತೋಟದಾಗ ಬಿಟ್ಕೊಂಡ್ ಮೇಯಿಸ್ತೀನಿ, ತೋಟಕ್ಕೆ ಬಿಡ್ತಾನೆ ಅಂತಂದ್ರೆ ಅವನು ಗೊತ್ತಿಲ್ದಂಗೆ ರಾಯತ್ರನಾಗ ಹೋಗಿ ನಾಳೆ ಕುರಿ ಬಿಡ್ತಾನೆ ಅಂತಂದ್ರೆ ಕಳೆನಾಶಕ ಹೊಡೆದಿರ್ತಾನೆ, ಯಾಕಂದರೆ ಎಲ್ಲ ನೆಗೆದು ಬೀಳಲಿ ಅಂತಾನೆ. ಈ ಥರ ಇದೆ ಈಗ ಪರಿಸ್ಥಿತಿ ಇವತ್ತಿಂದು. ಹಂಗೆ ಬೆಳೆದ ಪ್ರದೇಶದಲ್ಲಿ ಏನು ಕಟಾವು ಮಾಡಿರ್ತಕ್ಕಂಥ ಜಮೀನಲ್ಲಿ ಮೇಯಿಸ್ತಕ್ಕಂಥದ್ದು ಇದು. ಜೊತೆಗೆ ಏನಾಗಿದೆ ಅಂದರೆ ಸಾಂಪ್ರದಾಯಿಕ ಪದ್ಧತಿ ಅಂದರೆ ಸಾಮಾನ್ಯವಾಗಿ ಜನರಲ್ಲ ಸಾಕಾಣಿಕೆ ಮಾಡ್ತಾ ಇರ್ತಕ್ಕಂಥದ್ದು. ಯಾರೂ ಸಹ ಇಂಟ್ರೆಸ್ಟ್ ಕೊಟ್ಟು ಅದಕ್ಕೆ ಮೇವು ಕೊಡಬೇಕು, ನೀರು ಕೊಡಬೇಕು, ಕೈ ತಿಂಡಿ ಕೊಡಬೇಕು, ಬೇರೆ ಬೇರೆ ಥರದ ವಿಧದ ಮೇವುಗಳನ್ನು ಕೊಡಬೇಕು, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಸುಮ್ಮನೆ ಇನ್ ಜನರಲ್ ಆಗಿ ಹನುಮ ನಾಯಿ ಕುದುರೆ ಸಾಕ್ದಂಗೆ ಸಾಕ್ತಾ ಇರ್ತಕ್ಕಂಥದ್ದು. ಇದು ನೋಡಿ ಮಾಮೂಲಿ ಹೊರಗಡೆ ಬಿಟ್ಟು ಮೇಯಿಸ್ತಕ್ಕಂಥ ಒಂದು ಪದ್ಧತಿ, ಸಾಂಪ್ರದಾಯಿಕ ಪದ್ಧತಿ ಇರ್ತಕ್ಕಂಥದ್ದು. ಇಲ್ಲಿ ನಮ್ಮ ಒಂದು ಉತ್ತಮ ಸಾಕಾಣಿಕೆ ಪದ್ಧತಿನಲ್ಲಿ 8 ಗಂಟೆ ಮೇಯಿಸ್ಬೇಕು. ನಾನು ನೆನ್ನೆನೇ ಹೇಳ್ಬಿಟ್ಟೆ ನಿಮಗೆ, ಎಷ್ಟೋ ತನಕ ಇವತ್ತಿನ ನಾವು ಕುರಿ ಮೇಯಿಸ್ತೀವಿ, ಮೇಕೆ ಮೇಯಿಸ್ತೀವಿ ಅಂದರೆ ಮೊಬೈಲಾಗಿ ಚಾರ್ಜ್ ಇರೋ ತನಕ ಮೇಯಿಸ್ತಕ್ಕಂಥದ್ದು ಅಷ್ಟೇ. ಹಂಗಾಗಿ 4ರಿಂದ 6 kg ಬೇಕು. ನೀವು ಏನೂ ಡೆವಲಪ್ ಮಾಡಲಿಲ್ಲ ಅಂದರೆ 1 ಎಕರೆನಲ್ಲಿ 5 ಕುರಿ ಸಾಕ್ಬೋದು. ನೀವು 1 ಎಕರೆಗೆ ಉತ್ತಿ ಬಿತ್ತಿ ಗೇಮೆ ಮಾಡಿ ಅಚ್ಚುಕಟ್ಟಾಗಿ ಮೇವು ಬೆಳ್ಕೊಂಡ್ರಿ 20 ಕುರಿ ಸಾಕ್ಬೋದು 1 ಎಕರೆನಲ್ಲಿ. ನೀವು ಡೆವಲಪ್ ಮಾಡಿದ್ರೆ 20 ಕುರಿ 1 ಎಕರೆ ಒಳಗೆ. 1 ಎಕರೆ ಜಾಗ ಐತೆ ಅಂತ 500 ಕುರಿ ಸಾಕೋಕ್ಕೆ 100 ಕುರಿ ಸಾಕಕ್ಕೆ ಹೋದರೆ ತೋಪು ಅಷ್ಟೇ, ಇಲ್ಲ, ಸಾಧ್ಯನೇ ಇಲ್ಲ. 365 ದಿನ 24 ಗಂಟೆನೂ ಮೇಯಿಸ್ಬೇಕು ಅಂತಂದರೆ 20 ಕುರಿ 1 ಎಕರೆ ಒಳಗೆ. ಹಂಗಾಗಿ ಕೆಲವೊಂದು ಸತಿ ಏನಾಗುತ್ತೆ, ನೋಡ್ಕೊಂಡು ಬ್ರೀಡಿಂಗಿಗೆ ಬಳಸ್ತಕ್ಕಂಥ ಕುರಿಗಳಿಗೆ ಒಳ್ಳೆ ಕೈ ತಿಂಡಿ ಕೊಡ್ತಕ್ಕಂಥದ್ದು ಒಳ್ಳೆಯದು. ನೋಡಿ, ಇದು ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಒಂದು ಹುಲ್ಗಾವಲು, ಡೆವಲಪ್ ಮಾಡಿರ್ತಕ್ಕಂಥದ್ದು. ಒಳ್ಳೆ ಮೇವು ಹಾಕಿ ಅದು ಗೊಬ್ಬರ, ನೀರು, ಸ್ಪ್ರಿಂಕ್ಲರ್ ಹಾಕಿ ಎಲ್ಲ ಮಾಡಿರ್ತಕ್ಕಂಥ ಒಂದು ಹುಲ್ಗಾವಲುಗಳು ನೋಡಿ, ಇದೆಲ್ಲ ಅಷ್ಟೇ, ಇದು ಡೆವಲಪ್ ಆಗಿರ್ತಕ್ಕಂಥ ಹುಲ್ಗಾವಲು. ಅವ್ರೇನು ಮಾಡಿರ್ತಾರೆ, ಒಂದು ಹುಲ್ಗಾವಲು ಐತೆ ಅಂತಂದರೆ ಅದನ್ನು ಆ ಕಡೆಗೆ ಈ ಕಡೆಗೆಲ್ಲ ಕಂಪಾರ್ಟ್ಮೆಂಟ್ ಮಾಡಿರ್ತಾರೆ. ಅದನ್ನ ಕಂಪಾರ್ಟ್ಮೆಂಟ್ ಮಾಡಿಬಿಟ್ಟು ಒಂದಿನ ಇಲ್ಲಿ ಬಿಡ್ತಾರೆ, ಇದು ಮುಗಿಲ್ತು ಮತ್ತೆ ಇನ್ನೊಂದು ಬಿಡ್ತಾರೆ, ಮತ್ತು ಇದಕ್ಕೇನು ಮಾಡ್ತಾರೆ, ಗೊಬ್ಬರ ನೀರು ಕೊಡ್ತಕ್ಕಂಥದ್ದು. ಇದು ಮತ್ತೆ ತಿರ್ಗಿ ಹುಲ್ಸಾಗಿ ಬೆಳೀತಿದೆ. ಇವೆಲ್ಲ ಬಹುವಾರ್ಷಿಕ ಮೇವಿನ ಬೆಳೆ ಹಾಕ್ಕೊಂಡಿರೋದು, ಏಕವಾರ್ಷಿಕ ಅಲ್ಲ, ಬಹುವಾರ್ಷಿಕ ಮೇವಿನ ಬೆಳೆ ಹಾಕ್ಕೊಂಡು ಡೆವಲಪ್ ಮಾಡಿರ್ತಕ್ಕಂಥದ್ದು. ನಾನು ನಿನ್ನೆನೇ ಹೇಳಿದೆ, ಒಂದು ಬದುಕಕ್ಕೋಸ್ಕರ ಆಹಾರ, ಇನ್ನೊಂದು ಬದುಕು ಮಾಡೋಕ್ಕೋಸ್ಕರ ಆಹಾರ. ಇದು ಸ್ಥೂಲ ಆಹಾರ, ಅದು ದೈನಂದಿನ ಚಟುವಟಿಕೆಗಳಿಗೆ ಅಷ್ಟೇ. ಇದು ಹೆಂಗೆ ಸಿಗುತ್ತೆ ಅಂತಂದರೆ ಆಚೆ ಕೊಡ್ಕೊಂಡು ಮೇಯ್ಸ್ಕೊಂಬಂದ್ರೆ ಸಾಕು. ಉತ್ಪಾದನಾ ಆಹಾರ ಇದು ನೋಡಿ, ಹಾಲು, ಮೊಟ್ಟೆ, ಮಾಂಸ ಏನಕ್ಕೈತಲ್ಲ, ಉಣ್ಣೆ ಉತ್ಪಾದನೆಗೆ ನಾವು ಹೆಚ್ಚಿಗೆ ಕೊಡಬೇಕು ಕೈ ತಿಂಡಿನ, ಎಕ್ಸ್ಟ್ರಾ ಫೀಡ್ ಕೊಡ್ತಕ್ಕಂಥದ್ದೇ ಅದು. ಇಲ್ಲಿ ಕಾರ್ಬೋಹೈಡ್ರೇಟ್ಸು ಮತ್ತು ಪ್ರೋಟೀನ್ಸು ಎರಡು ಮುಖ್ಯ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ಎರಡು ವಿಧದ ಆಹಾರವನ್ನು ನಾವು ಮೇಂಟೈನ್ ಮಾಡಿ ಪ್ರೊಡಕ್ಷನ್ಗೂ ಕೊಡಬೇಕು, ಮೇಂಟೆನೆನ್ಸಿಗೂ ಕೊಡ್ತಕ್ಕಂಥದ್ದು ಒಳ್ಳೆಯದು. ನೋಡಿ, ಈಗ ನಾನು ಆಹಾರದ ಹೇಳಿದೆ, ಹಸಿಮೇವು, ಒಣಮೇವು, ಕೈ ತಿಂಡಿ ಮತ್ತು ರಸಮೇವು ಏನಾದ್ರು ಕೊಡ್ತೀರಲ್ಲ ನೀವು, ಅವೆಲ್ಲ ಕೊಡ್ತಕ್ಕಂಥದ್ದು. ಇದು ಸಂಸ್ಕರಣೆ ಮಾಡಿರ್ತಕ್ಕಂಥ ಮೇವುಗಳು, ಇದು ಒಂದು ಆಹಾರ, ಟೋಟಲಿ ಆಹಾರ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, ಕಡಿಮೆ ವೆಚ್ಚದ ಗರಿಷ್ಠ ಉತ್ಪಾದನೆ ಪಡೀತಕ್ಕಂಥ ಒಂದು ಇದು ಕುರಿಗಾರನಿಗೆ ಗೊತ್ತಿರಬೇಕು. ಕಸದಿಂದ ರಸ ಮಾಡ್ತಕ್ಕಂಥದ್ದು ಕುರಿಗಾರನಿಗೆ ಗೊತ್ತಿದ್ರೆ ಮಾತ್ರನೇ ಕುರಿ ಸಾಕಾಣಿಕೆಗೆ ಲಾಭದಾಯಕ, ಇಲ್ದಿದ್ರಲ್ಲ. ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಉತ್ಪಾದನೆ ಪಡಿಬೇಕು, ಅದು ಅವನಿಗೆ ಗೊತ್ತಿರಬೇಕು, ತಿಳುವಳಿಕೆ ಇರ್ತಕ್ಕಂಥದ್ದು. ಇದು ಮೇಯ್ನ್ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು. ಇಲ್ಲಿ ಒಂದೊಂದು ಹಂತದಲ್ಲೂ ಒಂದೊಂದು ಕುರಿಗಳಿಗೆ ಅವಶ್ಯಕತೆ ಬೇರೆ ಬೇರೆ ಥರ ಇರುತ್ತೆ. ಈಗ ಮರಿಗಳಿಗೆ, ಈಗ ನಾವು ನಮ್ಮ ಮನೆಯಲ್ಲಿ ಸಣ್ಣದ ಎಳೆ ಮಗಿನಿಂದ ಹಿಡಿದು ಒಂದು ಅಜ್ಜಿ ಹಲ್ಲುದ್ರೋಗಿರೋ ಅಜ್ಜಿ ತಕಲು ಐತಿ. ಬೆಳಿಗ್ಗೆನೇನು ಅಚ್ಚುಕಟ್ಟಾಗಿ ಒಂದಿಷ್ಟು ಗೊಡ್ಗಾರ ಹರಿದು ಒಂದು ರಾಗಿ ರೊಟ್ಟಿ ಒಂದು 10 ಬಡ್ದಿಕ್ಬಿಟ್ಟು ತಿನ್ನು ಅಂದರೆ ಏನಾಗ್ಬೋದು ಕತೆ? ಎಳೆ ಮಗಿನಿಂದ ಅಜ್ಜಿ ತಕಲು ಐತಿ, ರೊಟ್ಟಿ ಬಡ್ದಿಕ್ಬಿಟ್ಟು ಗೊಡ್ಗಾರ ಹರಿದಿಕ್ಕಿದ್ದೀನಿ, ತಿನ್ನೋಂಗಿದ್ರೆ ತಿನ್ಬೋದು, ಬಿಟ್ಟರು ಬಿಡ್ಬೋದು, ಕತೆ ಆಯ್ತಾ? ಇದು ಮಗಿಗೆ ಬೇರೆ ಕೊಡಬೇಕು, ಅದಕ್ಕೇನೋ ಸರಿಲಾಕೋ ಇನ್ನೊಂದೋ ಮತ್ತೊಂದು. ಹಲ್ ದಿಮ್ಗಿದ್ದಾವೆ, ನಾವೇನೋ ಕಡ್ದು ಬಿಡ್ತೀವಿ, ರೊಟ್ಟಿ ಕಡ್ಕೊಂಡು ಗೊಡ್ಗಾರ ತಿಂತೀವಿ, ಆ ಅಜ್ಜಿ ಅಲ್ಲಿಲ್ಲ, ಹೆಂಗೆ ತಿನ್ನುತ್ತದು? ಮತ್ತೆ ಅದಕ್ಕೇನಾದರೂ ಮೆತ್ತಂದು ಬೇಕಲ್ಲ, ಮುದ್ದೆನೋ ಅಥವಾ ಅನ್ನನೋ ಏನಾದರೂ ಮಾಡಬೇಕಲ್ಲ. ಹಂಗಾಗಿ ಅದೇ ಥರದಲ್ಲಿ ಮರಿಗಳಿಗೆ ಒಂದು ಏನು ಅವಶ್ಯಕತೆ ಐತೆ ಆಹಾರ ಕೊಡಬೇಕು, ಬೆಳೀತಾ ಇರ್ತಕ್ಕಂಥವಕ್ಕೆ ಏನೇನು ಆಹಾರ ಕೊಡಬೇಕು ಅದನ್ನು ಕೊಡಬೇಕು, ಗಬ್ಬ ಇರ್ತಕ್ಕಂಥವಕ್ಕೆ ಏನು ಆಹಾರ ಕೊಡಬೇಕು, ಮರಿ ಹಾಕಿರೋವಕ್ಕೆ ಏನು ಆಹಾರ ಕೊಡಬೇಕು, ಮತ್ತು ತಳಿ ಅಭಿವೃದ್ಧಿಗೂ ಯೂಸ್ ಮಾಡ್ತೀವಲ್ಲ ನಾವು ಅಂಥ ಟಗರುಗಳು ವಾತುಗಳಿಗೆ ಬೇರೆ ಬೇರೆ ಥರದಲ್ಲಿ ಫುಡ್ ಕೊಟ್ರೇನ. ಬೀಜದೋರಿ ಕಟ್ಕೊಂಡಿದ್ದೀನಿ ಅಂತಂದ್ಬಿಟ್ಟು ಅದ್ರಾಗೆ ರೋಣಗಲ್ನು ಅದ್ರಾಗ ಹೊಡಿಯೋದು, ಗಾಡಿನೂ ಹೊಡಿಯೋದು, ಹೊಲನೂ ಗೇಯೋದು, ಹಸಿಗೂ ಬಿಡೋದು, ಅದು ಓರಿ ಆತ ಅದು. ಮತ್ತು ಬೀಜದೋರಿ ಅಂತಂದ್ರೆ ಅದಕ್ಕೆ ಸಾಕಷ್ಟು ಫುಡ್ ಹಾಕಿ ಸಪ್ರೇಟಾಗಿ ಹೆಂಗೆ ಕಟ್ಟಿರ್ತಾರೆ ನೋಡಿದಿರಲ್ಲ ನೀವು ಹಳ್ಳಿ ಕಡೆಗೀಗ, ಅದಕ್ಕೆ ಮೇವು ಹಾಕ್ಕೊಂಡು ಅದನ್ನು ಸಪ್ರೇಟಾಗಿ ಕಟ್ಟಿರ್ತಾರೆ. ಅದನ್ನು ಎತ್ತು ಎತ್ತು ಸಹಿ, ಕತ್ತಿ ಕತ್ತೆನೂ ಸಹಿ ಅಂತಂದ್ರೆ ಅದು ಓರಿ ಆತ, ಅದು ಆಗೋದಿಲ್ಲ. ಹಂಗೆ ಇಲ್ಲಿ ತಳಿ ಸಂವರ್ಧನೆ ಪೌಷ್ಟಿಕಾಂಶ ಬೇಕಾಗುತ್ತೆ, ಅವಾಗ ಹೆಚ್ಚಿಗೆ ಕೊಡಬೇಕಾಗುತ್ತೆ. ಟಗರುಗಳಿಗೂ ಅಷ್ಟೇನ ಒಳ್ಳೊಳ್ಳೆ ಆಹಾರವನ್ನು ಕೊಟ್ಟು ಚೆನ್ನಾಗಿ, ಟಗರು ಅಂತಂದರೆ ಅದು ಮಂದೆಯ ರಾಜ ಅಂತ, ಹಿಂಡಿನ ರಾಜ ಇದ್ದಂಗೆ ಅದು, ಅದನ್ನು ಮೇಂಟೈನ್ ಮಾಡ್ಬೇಕು ನಾವು. ಟಗರು ಒಂದು ಇದಕ್ಕೆ ಯಾಕೆ ಹೆಂಗೆ ಕೊಡಬೇಕು ಅಂತ ಕೊಡೋಂಗಿಲ್ಲ ಆ ಥರದಲ್ಲಿ. ಈಗ ನೋಡಿ, ಹೆಣ್ಣು ಕುರಿಗಳಿಗೆ ಆ ಟೈಮಲ್ಲಿ ಪೌಷ್ಟಿಕಾಂಶದ ಕೊರತೆ ಇರುತ್ತೆ, ತಾಯಿ ಬೆಳವಣಿಗೆಗಿರ್ಬೋದು, ಹೊಟ್ಟೆನಲ್ಲಿರ್ತಕ್ಕಂಥ ಮರಿ ಬೆಳವಣಿಗೆಗಿರ್ಬೋದು. ಅದಕ್ಕೆ ಎರಡು ಹಂತದಲ್ಲಿ ಮೇಂಟೆನೆನ್ಸು ಮತ್ತು ಆ ಒಂದು ಪ್ರೊಡಕ್ಷನ್ಗೆ ಎರಡಕ್ಕೂ ಕೊಡ್ತಕ್ಕಂಥದ್ದು, ಗರ್ಭ ಇರ್ತಕ್ಕಂಥದ್ದು ಬೆಳವಣಿಗೆ, ಗರ್ಭ ಬೆಳವಣಿಗೆಗೂ ಕೊಡಬೇಕು. ಮರಿ ಹಾಕಿದೆ ಈಗ ಅದಕ್ಕೂ ಆ ಒಂದು ತಾಯಿ ಬೆಳವಣಿಗೆ ಮತ್ತು ಹಾಲು ಉತ್ಪಾದನೆಗೋಸ್ಕರನೂ ಕೊಡಬೇಕಾಗುತ್ತೆ. ಹಂಗಾಗಿ ಈ ಎರಡು ಹಂತದಲ್ಲಿ ನಾವು ಮೇವನ್ನು ಕೊಡ್ತಕ್ಕಂಥದ್ದು. ಪ್ರತಿದಿನ 10% ಒಳ್ಳೆ ಹಸಿರು ಹಾಗೂ 150ರಿಂದ 450 ಗ್ರಾಮ್ ಕೈ ತಿಂಡಿ ಕೊಡ್ತಕ್ಕಂಥದ್ದು. ಬೇಡ, 150 ಗ್ರಾಮಿಗೆ ಕೊಟ್ಟರು ಸಾಕು, 200 ಗ್ರಾಮ್ ಕೊಟ್ಟರು ಸಾಕು, ಕಾಲು ಕೆ ಜಿ ಅರ್ಧ ಕೆ ಜಿ ಬೇಡವೇ ಬೇಡ, ಒಂದು 200 ಗ್ರಾಮ್ ಕೊಟ್ಟರೆ ಸಾಕಷ್ಟು. ನೋಡಿ ಈ ಥರ ಈಗ ಹೆಣ್ಣು ಕುರಿಗಳಿಗೆ ಒಳ್ಳೆಯ ಆಹಾರವನ್ನು, ಮೃದುವಾದಂಥ ಆಹಾರ ಗಬ್ಬ ಇದ್ದಂಥ ಸಂದರ್ಭಗಳಲ್ಲಿ, ಮರಿ ಆಗ್ತಂಥ ಸಂದರ್ಭಗಳಲ್ಲಿ ಕೊಡ್ತಕ್ಕಂಥದ್ದು. ಟಗರುಗಳಿಗೂ ಅಷ್ಟೇನ, ಬ್ರೀಡಿಂಗ್ ಸೀಸನ್ನು, ಒಳ್ಳೆ ಬ್ರೀಡಿಂಗ್ ಸೀಸನ್ ಇರುತ್ತೆ, ಅಂಥ ಟೈಮಲ್ಲಿ ಅವಕ್ಕೆ ಚೆನ್ನಾಗಿ ಒಳ್ಳೆ ಪೌಷ್ಟಿಕಾಂಶಯುತ ಆಹಾರವನ್ನು ಕೊಡಬೇಕು. ಇಲ್ಲ ಅಂತಂದ್ರೆ ಮತ್ತೆ ಸುಮ್ಮನೆ ಅದು ವೇಸ್ಟ್, ಈಗ ಕ್ರಾಸಿಂಗ್ ಆಗಲ್ಲ. ನಮ್ಗೆ 2 ವರ್ಷಕ್ಕೆ 3 ಸೂಲ್ ಮರಿ ಬರಬೇಕು, ನಮ್ಮ ಲೆಕ್ಕಾಚಾರ ಆ ಥರ ಇದೆ, ಕ್ಯಾಲ್ಕುಲೇಷನ್ನು, ನಾವು ಕಮರ್ಷಿಯಲ್ಲು ಭಾರಿ ಲೆಕ್ಕಾಚಾರನಪ್ಪ ನಾನು ಅಂತಾರೆ. ಹಂಗಾಗಿ ಇವತ್ತೊಂದಿನ ನಾನು ಟೀ ಕುಡಿಸ್ತೀನಿ ಅಂದರೆ ನಾಳೆಕಿಂತ ತಿರ್ಗಾ ಅವ್ನು ಅಲ್ಲಿ ಹೋಗಿದ್ದ ಅಂದರೆ, ನನಗೆ ಹಿಂಗೆ ಕುಡ್ದಿದ್ದೆ, ನಂಗೆ ಕೊಡಿಸಿದ್ದ, ಇವತ್ತು ನೀನು ಕೊಡಿಸು ಟೀನ, ಆ ಲೆಕ್ಕಾಚಾರ ಇರಬೇಕು. ದಿನಾಲೂ ನಾನೇ ಕೊಡಿಸ್ಕೊಂಡು ಹೋದ್ರಲ್ಲ ಲೆಕ್ಕಾಚಾರ. ಹೇಳ್ತೀನಲ್ಲ, ಎರಡೂ ತರ್ಕಿರ್ತಕ್ಕಂಥದ್ದೇ ಲೆಕ್ಕಾಚಾರ, ಅದು ನಮ್ಮ ತಲೆ ಒಳಗೆ ಇರಬೇಕಿಲ್ಲ. ಅದಕ್ಕೋಸ್ಕರ ಅವಕ್ಕೂ ನಾವು ಸಾಕಷ್ಟು ತಿಂಡಿ ಕೊಟ್ಟರೆ ಮಾತ್ರನೇ ಕ್ರಾಸಿಂಗ್ ಆಗ್ತಕ್ಕಂಥದ್ದು, ಕ್ರಾಸ್ ಮಾಡೋದು. ಇದು ಟಗರುಗಳಿಗಿರ್ತಕ್ಕಂಥದ್ದು. ಮರಿಗಳಿಗೂ ಅಷ್ಟೇನಾ. ಈಗ ಮೊದಲನೇ ತಿಂಗಳೆಲ್ಲ ಬರೀ ಹಾಲು ಕೊಡ್ತೀವಿ, ಎರಡನೇ ತಿಂಗಳಿಗೆ ಹಾಲೇ ಒಂದು ಸ್ವಲ್ಪ ಕೈ ತಿಂಡಿ ಕೊಡ್ತೀವಿ, ಮೇವು ಕಲ್ತ್ಕೊಂತೈತಿ. ಮೂರನೇ ತಿಂಗಳಿಗೆ ಸ್ವಲ್ಪ ಹಾಲು ಕಮ್ಮಿ ಮಾಡ್ತೀವಿ, ಕೈ ತಿಂಡಿ ಮೇವು ಎಲ್ಲ ತಿಂದ್ಕೊಂತೈತಿ. ನಾಲ್ಕನೇ ತಿಂಗಳಿಗೆ ಏನೂ ಕೊಡಲ್ಲ, ಬರೀ ಕೈ ತಿಂಡಿ ಮೇವು ಹಾಲು ಸ್ಟಾಪ್ ಮಾಡಿಬಿಡ್ತೀವಿ. ಹಂಗಾಗಿ ಚೆನ್ನಾಗಿ ಬೆಳವಣಿಗೆ ಆಗಬೇಕು, ಆವಾಗ ಒಳ್ಳೆ ಪೌಷ್ಟಿಕಾಂಶ ಇತ್ತಂಥ ಆಹಾರವನ್ನು ಕೊಡ್ತಕ್ಕಂಥದ್ದು. ನಾನು ನಿನ್ನೆನೇ ಹೇಳಿದೆ ನಿಮಗಿದೊಂದು ಜೋಳ, ಮೆಕ್ಕೆಜೋಳ 40 kg, ಅಕ್ಕಿ ತೌಡು 37 kg, ಎಣ್ಣೆಕಾಳು ನಿಂಡಿ 2 kg, ಖನಿಜ ಮಿಶ್ರಣ ಇದು 2 kg, ಎಣ್ಣೆಕಾಳು ನಿಂಡಿ 20 kg, ಉಪ್ಪು 1 kg. ಈ ಥರದಲ್ಲಿ ಒಂದು ಮಾದರಿ ಆಹಾರ ಮಿಶ್ರಣವನ್ನು ನಾವು ರೆಡಿ ಮಾಡ್ಕೋಬೇಕು. ನಾವು ಇದನ್ನು ಮಾಡ್ಕೊಂಡ್ರೆ ನಮಗೆ ಪಕ್ಕಾ ನಾವೇ ಮನೆಯಲ್ಲಿ ಮಾಡ್ಬೋದು, ರೆಡಿಮೇಡು ಸಿಗುತ್ತೆ, ಸುಮ್ಮನೆ ಖರ್ಚು ಜಾಸ್ತಿ, ಅದ್ರ ಬದಲು ಈ ಥರ ಮಾಡ್ಕೊತಕ್ಕಂಥದ್ದು ಒಂದು. ಈಗ ನೋಡಿ ಏನೇನು ಯಾವ್ಯಾವ ಥರ ಆಹಾರ ಪೂರೈಕೆ ಮಾಡಬೇಕು. ಮೊದಲನೇ ತಿಂಗಳು ಬರೀ ತಾಯಿ ಹಾಲೇನ, ಅದೇನು ಮೇವು ಕಲಿಯೋದೇ ಇಲ್ಲ. ಮೇಕೆಗಳು ಬಿಡಿ ಅನಿಷ್ಟ, ಅದು ಕಲ್ತು ಬಿಡ್ತವೆ, ಬಟ್ ಕುರಿಗಳು ಮಾತ್ರ ಕಲಿಯೋದಿಲ್ಲ. ಎರಡನೇ ತಿಂಗಳಿಂದ ಮೂರನೇ ತಿಂಗಳು ನೋಡಿ, ಅಲ್ಲಿ ಹಾಲು ಪ್ಲಸ್ 50 ಗ್ರಾಮ್ ಹಾಲೇ ತಿಂಡಿ ತಿನ್ನುತ್ತೆ. ಮೂರನೇ ತಿಂಗಳಿಂದ ಒಂಬತ್ತನೇ ತಿಂಗಳ ತನಕ ಮೇವು ತಿನ್ನುತ್ತೆ, ಕೈ ತಿಂಡಿನೂ ತಿನ್ನುತ್ತೆ. ಹೆಣ್ಗುರಿ ಹಾಲೆ ಒಂದು ಒಳ್ಳೆ ವಯಸ್ಕ ಹೆಣ್ಗುರಿ, ಅದಕ್ಕೂ 200 ಗ್ರಾಮ್ ಕೈ ತಿಂಡಿ ಮಸ್ತ ಮೇವು. ಟಗರು ಮಸ್ತ ಮೇವು ತಿನ್ನುತ್ತೆ, ಕೈ ತಿಂಡಿ ತಿನ್ನುತ್ತೆ. ಇದು ಒಂದು ಆಹಾರವನ್ನು ಯಾವ ಥರ ಪೂರೈಕೆ ಮಾಡಬೇಕು, ಯಾವ್ಯಾವ ಹಂತದಲ್ಲಿ ಮರಿಗಳಿರ್ಬೋದು, ದೊಡ್ಡವಿರ್ಬೋದು, ಪಡ್ಡೆ ಇರ್ಬೋದು, ಟಗರಿರ್ಬೋದು, ಯಾವ್ಯಾವ ಏನೇನು ಯಾವ್ಯಾವ ಟೈಮಲ್ಲಿ ಎಷ್ಟೆಷ್ಟು ಕೊಡಬೇಕು ಅಂತಕ್ಕಂಥ ಒಂದು ಇದು. ನೆಕ್ಸ್ಟು ನೋಡಿ, ಈಗ ಮರಿಗಳಿಗೆ ಆಹಾರ ಎಳೆ ಮೇವು, ಒಳ್ಳೆ ಚಿಗುರಿರ್ತಕ್ಕಂಥದ್ದು ಹುಲ್ಲನ್ನು ಕೊಟ್ಟಾಗ ಅವು ಮೇವು ತಿಂತಾವೆ. ನೋಡಿ ಈಗ ಅಲ್ಲಿ ಬೋನ್ ಒಳಗಡೆಗೆ ಹಾಕಿರ್ತಾರೆ, ತೂರ್ಕೆಂದು ತಿಂತಾ ಇರ್ತವೆ ಸುಮ್ಮನೆ ಗೊತ್ತಿಲ್ದಂಗೆ ತಲೆ ಇಕ್ಕೊಂಡು ಆ ಥರ. ನೋಡಿ ಇಲ್ಲೆಲ್ಲ ಹುಲ್ಗಾವಲಿಗೆ ಹೊಡ್ಕೊಂಡೋಗಿ ಬಿಟ್ಟಾಗ ಅಚ್ಚುಕಟ್ಟಾಗಿ ಅದು ತಿಂತಾ ಇರುತ್ತೆ ತಾಯಿ ಜೊತೆನ ಈ ಥರ. ಈಗ ಒಂದು ಮುಖ್ಯಾಂಶ ಯಾವ ಥರ ಇದೆ ಅಂದರೆ, ಇರ್ತಕ್ಕಂಥ ಜಮೀನನ್ನು ಅಭಿವೃದ್ಧಿ ಮಾಡ್ಕೊಂತಕ್ಕಂಥದ್ದು ನಾವು.
ಒಳ್ಳೆ ಮೇವು, ಸಾಕಷ್ಟು ಪ್ರಮಾಣದಲ್ಲಿ ಒಳ್ಳೆ ಮೇವನ್ನು ಬೆಳ್ಕಂತಕ್ಕಂಥದ್ದು. ನಾನು ಹೇಳಿದ್ನಲ್ಲ ಸುಮಾರು ಮೇವುಗಳು, ಅವನ್ನೆಲ್ಲ ಬೆಳ್ಕಂತಕ್ಕಂಥದ್ದು. ಮತ್ತು ಆ ಮೇವಿನ ಕೊರತೆ ಇದ್ದಾಗ ಕೈ ತಿಂಡಿ ಸ್ವಲ್ಪ ಜಾಸ್ತಿ ಮಾಡೋದು, ಕೈ ತಿಂಡಿ ಸ್ವಲ್ಪ ಜಾಸ್ತಿ ಕೊಡ್ತಕ್ಕಂಥದ್ದು. ಇಲ್ದಲೇ ಇದ್ದಂಥ ಸಂದರ್ಭಗಳಲ್ಲಿ ರಸಮೇವು ಇರ್ಬೋದು, ಅಜೋಲಾ ಇರ್ಬೋದು, ಜಲಕೃಷಿ ಮೇವಿರ್ತಕ್ಕಂಥದ್ದು, ಇವನ್ನೆಲ್ಲ ಸಂಸ್ಕರಣೆ ಮಾಡಿರ್ತಕ್ಕಂಥ ಮೇವನ್ನು ಕೊಡ್ತಕ್ಕಂಥದ್ದು. ಒಳ್ಳೆ ನೀರು, ನಾನು ಹೇಳಿದೆ ಬೆಳಗ್ಗೆ ಒಂದು ಸತಿ ಕುಡಿಸ್ಕೊಂಡು ಹೋಗ್ತಾರೆ, ಸಾಯಂಕಾಲ ಬಂದು ಕುಡಿಸ್ತಾರೆ. ಅವ್ರದ್ದೇ ಕಟ್ಟೆ ಕೆರೆ ಇತ್ತು, ಅಲ್ಲೇ ಹೋಗಿ ಕುಡಿಸ್ಕೊಂತಕ್ಕಂಥದ್ದು ಇದು. ನೋಡಿ, ಈ ಥರದಲ್ಲಿ ಮೇವನ್ನು ಪೂರೈಕೆ ಮಾಡಬೇಕು ನಾವು, ಒಳ್ಳೆ ನೀರನ್ನು ಕೊಡ್ತಕ್ಕಂಥದ್ದು. ಈಗ ನಾನು ಹೇಳಿದ್ನಲ್ಲ, ವಸತಿ ವ್ಯವಸ್ಥೆ ಹೆಂಗಿರಬೇಕು ಅಂತಂದರೆ ರಾತ್ರಿ ಹೊತ್ತಿನ ಮಾತ್ರನೇ ಕುರಿ ಮೇಕೆಗೆ ವಸತಿ ವ್ಯವಸ್ಥೆ, ಹಗಲತ್ನಾಗ ಏನು ಬೇಕಿಲ್ಲ. ಯಾಕೆಂದರೆ ಬಿಟ್ಕೊಂಡು ಹೋಗ್ತೀವಿ, ಮೇಯ್ಸಕ್ಕೆ ಹೋಗಿರ್ತೀವಲ್ಲ, ಅದರ ಅವಶ್ಯಕತೆ ಇರಲ್ಲ. ಹಂಗಾಗಿ ತಾತ್ಕಾಲಿಕವಾಗಿ ಒಂದು ಮೇಲ್ಛಾವಣಿ ಮಳೆಗಾಲದಲ್ಲಿ ಶೆಡ್ಡು ನೆನಿಬಾರ್ದು ಅಂತಂತಕ್ಕಂಥದ್ದಕ್ಕೆ ಶೆಡ್ಡು ಏನು ಅಂತ ಹೈಲಿ ಹೈಟೆಕ್ ಸಫಿಸ್ಟಿಕೇಟೆಡ್ ಆದ ಕಟ್ಟಡದ ಅವಶ್ಯಕತೆ ಇರೋದಿಲ್ಲ. ಅದಕ್ಕಾಗಿ ಸರಳ ಸ್ವಚ್ಛ ಇರ್ತಕ್ಕಂಥ ಒಂದು ಒಣಗಿದ ಹಾಗೂ ಮೇಲ್ಛಾವಣಿ ಇರ್ತಕ್ಕಂಥ ಕೊಟ್ಟಿಗೆ ಆದರೂ ಸಾಕು, ಸಿಂಪಲ್ ಆಗಿರ್ತಕ್ಕಂಥದ್ದು. ನೆಲಕ್ಕೆ ಮಾತ್ರ ಇಟ್ಟಿಗೆ ಚೂರು ಮಣ್ಣಿದ್ರೆ ಭಾರಿ ಒಳ್ಳೆಯದು. ಗಂಜಲ ಹಿಂಗಬೇಕು, ಹಾಗೆ ಬಿಡಬಾರ್ದು. ನೋಡಿ, ಇದು ತಾತ್ಕಾಲಿಕ ಮೇಲ್ಛಾವಣಿ ಅಂದರೆ ಗರಿಸುವಾಗೆ ಈ ಥರ ಮಾಡ್ಬೋದು ನೀವು, ಹಿಂಗೆಲ್ಲನ ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಆಧುನಿಕವಾಗಿ ಮಾಡ್ತೀನಿ ಅಂತಂದ್ರೆ ಹಿಂಗೆಲ್ಲ ಮಾಡ್ಬೋದು. ಮಸ್ತಾಗಿ ಜೋಬ್ ತುಂಬ ಯಾವುದಾದ್ರೂ ಐತೆ, ಅಪ್ಪಂದೋ ಅಜ್ಜಿದೋ ತಾತಂದೋ ಏನೋ ಐತೆ ಅಂತಂದರೆ ಹೆಂಗೆ ಬೇಕಾದರೂ ಮಾಡ್ಬೋದು ನೀವು. ಕಬ್ಬಣ, ಸ್ಟೀಲು, ಐರನ್ನು, ಆಮ್ಯಾಕೆ ಸಿಲ್ವರು, ಗೋಲ್ಡು ಏನು ಬೇಕಾದ್ರೂ ಹಾಕಿ ಮಾಡ್ಬೋದು. ಇದೆಲ್ಲ ಬೇಕಾದರೆ ಫುಲ್ ಈ ಥರದಲ್ಲೂ ಅವಶ್ಯಕತೆ ಇದೆ, ಮಾಡ್ಕೊಳೋದಕ್ಕೇನಿಲ್ಲ. ಮೇಯಲ್ಲಿ ಬಿಡ್ತಕ್ಕಂಥದ್ದು, ಹೊರಗಡೆ ಮೇಯಕ್ಕೆ ಬಿಡ್ಬೋದು. ನೋಡಿ, ಈ ಥರ 1 ಅವರ್ ಕೊಟ್ಟಿಗೆ ಪದ್ಧತಿನಲ್ಲಾದರೆ 1 ಅವರ್ ಬೆಳಗ್ಗೆ, 1 ಅವರ್ ಸಾಯಂಕಾಲ ಬಿಡಬೇಕು. ಅರೆ ಕೊಟ್ಟಿಗೆ ಪದ್ಧತಿನಲ್ಲಿ ಅವಶ್ಯಕತೆಯೇ ಇರೋದಿಲ್ಲ ಏನು. ನೋಡಿ, ಇದೆಲ್ಲ ಮೇಯಲ್ಲಿ ಬಿಡ್ತಕ್ಕಂಥದ್ದು. ಒಂದು ಕೊಟ್ಟಿಗೆನಾಗೆ ಮ್ಯಾಕ್ಸಿಮಮ್ ಅಂದ್ರೆ 60 ಕುರಿ ಕೂಡ್ಬೋದು, ಅದ್ರ ಮೇಲೆ ಕೂಡಬಾರ್ದು ಯಾವತ್ತೂ ಅಷ್ಟು. ಈಗ ನಮ್ಮಿದ್ರ ಕೆಪಾಸಿಟಿ 70 ಸೀಟ್ ಐತಿ. ನಾನು 100 ಜನ ತಮ್ಮನ್ನು ಕೂರಿಸ್ಬಿಟ್ರೆ ಇದ್ರೊಳಗಡೆಗೆ, ಹ್ಞೂ ಹೋಗಿದ್ದೆ ಕಣೋ, ಅವ್ನು ಯಾರೋ ಟ್ರೈನಿಂಗ್ ಕೊಡ್ತೀನಿ ಇಂದ ಒಳ್ಳೆ ಕುರಿ ಕೂಡಿದಂಗೆ ಕೂಡಿದ್ದ, ಅದ್ರೊಳಗಡೆಗೆ ಉಸಿರಾಡೋಕ್ಕಾಗಲ್ಲ. ಆಗ ಕಾಯಿಲೆಗಳು ಬೇಗ ಸ್ಪ್ರೆಡ್ ಆಗ್ತವೆ. ಮ್ಯಾಕ್ಸಿಮಮ್ ಒಂದು ಶೆಡ್ಡು ಅಂತಂದರೆ 60 ಅಷ್ಟೇ, ಅದು ಮ್ಯಾಕ್ಸಿಮಮ್ ಕೆಪಾಸಿಟಿ 60. ಮಿನಿಮಮ್ ನೀವು ಎಷ್ಟಾರ ಇರಲಿ 60 ಅಷ್ಟೇ. ಜೊತೆಗೆ ಏನಾಗುತ್ತೆ ಅಂತಂದರೆ ಈ ಶೆಡ್ಡಲ್ಲಿ ಇರ್ತೀವಿ, ಹಗಲತ್ನಾಗೇನೂ ಸಮಸ್ಯೆ ಇಲ್ಲ ಮೇಯ್ಸಕ್ಕೆ ಹೋದಾಗ. ರಾತ್ರಿ ಹೊತ್ತಿನ ಮಾತ್ರ ಟಗರುಗಳ್ನ ನಾವು ಸಪ್ರೇಟ್ ಕಟ್ಟಿಬಿಡಬೇಕು ಅಥವಾ ಸಪ್ರೇಟಾಗಿ ಒಂದು ಕಡೆ ಕೂಡಿಬಿಡ್ಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಯಾವುದೋ ಒಂದು ಈಟಿ ಬಂದಿರುತ್ತೆ, ಅದನ್ನು ಕ್ರಾಸಿಂಗಿಗೆ ಹೋಗಿ ಒಂದಕ್ಕೊಂದು ಗುದ್ದಾಡಿ ಹೊಡೆದಾಡಿ ಬುಲ್ಡೆ ಹೊಡ್ಯಾಕೆ ಅಂತವೆ, ಅಥವಾ ಅದು ಮಧ್ಯಕ್ಕೆ ಇನ್ನೊಂದಕ್ಕೆ ಯಾವುದೋ ಗುದ್ದಿ ಹೊಟ್ಟೆಗೆ ಏಟು ಬಿದ್ದು ಅದು ಬೆಳಿಗ್ಗೆ ಕಂದಾಕುತ್ತೆ, ಅಬಾರ್ಷನ್ ಆಗುತ್ತೆ. ಹಾಂ.